ಜಾತಿ ನಿಂದನೆಗೆ ಒಳಗಾಗಿ ಕೆರೆಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡ ಗುಂಡೂರು ಗ್ರಾಮದ ಮುನಿಲಕ್ಷಮ್ಮ ಸಾವಿಗೆ ಕಾರಣರಾದ ಅಪರಾಧಿಗಳನ್ನು ಬಂಧಿಸಲು ಹಾಗೂ ಜಾತಿ ನಿಂದನೆ ಪ್ರಕರಣ ದಾಖಲಿಸಲು ವಿಳಂಬ ಆಗ್ತಾ ಇದ್ದು, ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು ಹಾಗೂ ಜಾತಿ ನಿಂದನೆ ಪ್ರಕರಣ ದಾಖಲಿಸಬೇಕು ಎಂದು ಸಮತಾ ಸೈನಿಕ ದಳದ ಪದಾಧಿಕಾರಿಗಳು ಅವಲಹಳ್ಳಿ ಪೊಲೀಸರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಸಮತಾ ಸೈನಿಕ ದಳ ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಿತ ಚಳುವಳಿ ನಾಗೇಶ್ ಮಾತನಾಡಿ, ಇದೇ ತಿಂಗಳ 7ರಂದು ಬೂದಿಗೆರೆ ರಸ್ತೆಯ ಬಾಲ್ಡ್ವಿನ್ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಮುನಿಲಕ್ಷಮ್ಮ ಎಂಬ ದಲಿತ ಮಹಿಳೆ ಜಾತಿ ನಿಂದನೆಗೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದುವರೆಗೂ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣರಾದ ಆರೋಪಿಗಳನ್ನು ಬಂಧನ ಮಾಡಿಲ್ಲ. ಸರ್ಕಾರ ತೆಗೆದುಕೊಂಡ ಕೆಲ ತೀರ್ಮಾನಗಳಿಂದ ದಲಿತ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಎಂದು ತಿಳಿಸಿದರು.
ಜೈ ಭೀಮ್ ಸರ್. ಈಗ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಇದೇ ತಿಂಗಳು 8ನೇ ತಾರೀಕು ಗುಂಡೂರು ಭಾಗದಲ್ಲಿ ಒಂದು ದಲಿತ ಮಹಿಳೆ ಮೇಲೆ ದೌರ್ಜನ್ಯ ಆಗಿರೋದು, ಬಾಲ್ಡ್ವಿನ್ ಸ್ಕೂಲಲ್ಲಿ ದೌರ್ಜನ್ಯ ಆಗಿರ್ತದೆ. ಅವ್ರಿಗೆ ಧಮಕಿ ಕೊಟ್ಟು ಮತ್ತು ಅವ್ರ ಮೇಲೆ ಮಾನಸಿಕವಾಗಿ ಹಿಂಸೆ ಕೊಟ್ಟಿರೋದ್ರಿಂದನೂ ಮೇಲ್ಜಾತಿಯವರು ಅವ್ರು ಹೋಗಿ ಸೂಸೈಡ್ ಮಾಡ್ಕೊಂಡು ಸತ್ತೋಗಿರ್ತಾರೆ. ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದು 7ನೇ ತಾರೀಕು, 8ನೇ ತಾರೀಕು FIR ಆಗುತ್ತೆ. ಇದುವರೆಗೂ ಸ್ಟೇಷನ್ ಇದೇ ಪೊಲೀಸರಾಗಲಿ DCR ಆಗಲಿ ಯಾರೂ ಅರೆಸ್ಟ್ ಮಾಡಿಲ್ಲ. DCR ಅಲ್ಲಿ ಹೋಗಿ ಇಲ್ಲಿ ಹೋಗಿ ಪ್ರಶ್ನೆ ಮಾಡಿದ್ರೆ ನಮ್ಗೆ ಅರೆಸ್ಟ್ ಮಾಡೋಕ್ಕೆ ಬರಲ್ಲ, ನಮ್ಗೆ ಅವಕಾಶಗಳಿಲ್ಲ, ಇದು ಮಾಡಬೇಕಾಗಿರೋದು ಇವಾಗ ಸರ್ಕಾರದವ್ರು ಏನು ಮಾಡಿದ್ದಾರೆ, DCRಗೆ ಕಳಿಸಿ ಅಂತ ಹೇಳಿದ್ದಾರೆ. DCR ಅವರೇ ಅರೆಸ್ಟ್ ಮಾಡಬೇಕು ಅಂತ ಇವ್ರು ಹೇಳ್ತಾರೆ. ಅಲ್ಲೋಗಿ ಕೇಳಿದ್ರೆ 10 ದಿವಸ FIR ಮಾಡಿ ಅವ್ರು ಇಟ್ಕೊಂಡಿದ್ರು, ಅವರು FIR arrest ಮಾಡ್ಬೋದು, ಅವ್ರಿಗೆ ಅದು ಆದ್ಯತೆ ಇದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಇನ್ನು ನಮ್ಮ ಗೋಳು ಕೇಳೋರು ಯಾರು? ನಮ್ಮ ರಾಜ್ಯದಲ್ಲಿ ದಲಿತ ಗೃಹ ಮಂತ್ರಿ, ದಲಿತರಾಗಿ ದಲಿತರಿಗೆ ಈ ಥರ ದಿಕ್ಕು ತಪ್ಪಿಸ್ತಾ ಇದ್ರೆ ದಲಿತರಾಗಿ ಏನಕ್ಕೆ ಕುತ್ಕೊಂಡಿದ್ದಾರೆ, ಅದು ಏನಕ್ಕೆ ಮೌನವಾಗಿದ್ದಾರೆ ಅಂತ ನಮಗಂತೂ ಗೊತ್ತಿಲ್ಲ. ಅವ್ರಿಗೆ ಅಧಿಕಾರ ಇದ್ದರೆ ಸಾಕಾ? ಅಧಿಕಾರ ಒಂದಿದ್ರೆ ಸಾಕಾ? ಜನ ಬೇಡವಾ? ಸಮುದಾಯ ಬೇಡವಾ? ಏನಕ್ಕೆ ಇದನ್ನು ಇಟ್ಕೊಂಡು ಅವರು ಸುಮ್ಮನೆ ಇದ್ದಾರೆ ಅಂತ ಗೊತ್ತಿಲ್ಲ. ಇದೆಲ್ಲ ಅವ್ರ ಗಮನಕ್ಕೆ ತಂದು ನಿಮ್ಮ ಮೂಲಕ ನಾವು ಕೈ ಜೋಡಿಸಿ ಕೇಳ್ಕೊಳೋದೇನೆಂದರೆ, ದಯವಿಟ್ಟು ನೋಡಿ, ಇವ್ರಿಗೆ 55 ವರ್ಷ, ಪಾಪ ಅವ್ರ ಹೆಂಡ್ತಿಗೆ ಅದು ಕೊಟ್ಟು ಟಾರ್ಚರ್ ಕೊಟ್ಟು ಸತ್ತೋಗ್ಬಿಟ್ರು. ಯಾರು ಅವ್ರ ಗತಿ? ಇನ್ನೂ ಎಷ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರ? ಈ ನಾನೇನಕ್ಕೆ ಇವಾಗ ಶಾವಲಹಳ್ಳಿ ಸ್ಟೇಷನ್ಗೆ ಬಂದಿದ್ದೀನಿ ಅಂದರೆ, ನಾವೊಂದು 5 ದಿವಸ ಗಡುವು ಕೊಡ್ತೀರಿ. ಇವ್ರು ಹೇಳಲಿ, ಹೋಮ್ ಮಿನಿಸ್ಟರ್ ಹತ್ರ ಹೇಳಿ, ಯಾರು ಬೇಕಾ ಹೇಳಿ, ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಲ್ಲಿ ನಾವು ಧರಣಿ ಕುತ್ಕೊಂತೀವಿ ಅಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾನೇಜರ್ ಪುಟ್ಟರಾಜು ಮತ್ತು ಪೋತ್ಲಯ್ಯ ಅವರು ತುಂಬ 2 ದಿವಸದಿಂದನೂ ತುಂಬ ಗಲಾಟೆ, ಚಿತ್ರಹಿಂಸೆ ಕೊಟ್ಟು ಗಲಾಟೆ ಮಾಡಿದ್ದಾರೆ ಸರ್ ಅವರು.
ನಿಮ್ಗೆ ಹೇಳಿದ್ರ ಅವರು ಈ ಥರ ಬೈತಾರೆ?
ಇಲ್ಲಿ ನಮ್ಮ ಮನೇಲಿ ನಮಗೆ ಏನು ಅಷ್ಟೊಂದು ಹೇಳಿರಲಿಲ್ಲ ಯಾರ ಹತ್ರನೂ. ನಮ್ಮ ಅವ್ರ ಅಣ್ಣರು ಇದ್ದರು, ಯಾರ ಹತ್ರನೂ ಹೇಳಿರಲಿಲ್ಲ. ಈ ಸ್ಕೂಲಲ್ಲಿ ನಡೆದಿದ್ದು ನಮಗೆ ಆ ಘಟನೆನೇ ಗೊತ್ತಾಗಲಿಲ್ಲ ಸರ್.
ಅದೇ ಇವ ಅವರೇನೋ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ, ಅರೆಸ್ಟ್ ಮಾಡಿಸ್ತೀವಿ ಅಂತೆಲ್ಲ ಎದುರಿಸಿದ್ರಿಂದ ಅವರು ಈ ಥರ ಹೋಗಿ ಕೆರೆಗಾರಿದ್ರು ಸರ್.
ಈಗ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್?
ಪೋತರಾಜು ಮತ್ತು ಪುಟ್ಟರಾಜ್ ಸರ್. ಪೋತ್ಲಯ್ಯ ಮತ್ತು ಪುಟ್ಟರಾಜ್. ಪೋತ್ಲಯ್ಯ ಅವರು ಗಲಾಟೆ ಮಾಡಿರೋದು. ಈ management, transport manager Puttaraju sir.
Sir, ಎಷ್ಟು ದಿವಸ ಆಯಿತು ಕಂಪ್ಲೇಂಟ್ ಕೊಟ್ಟು ಸರ್ ನೀವು? ಎಷ್ಟು ದಿನ ಆಯಿತು? ಇದುವರೆಗೆ ಯಾರು ಆಕ್ಷನ್ ತಗೊಂಡಿಲ್ವಾ?
ಇದುವರೆಗೂ ಯಾರು ಆಕ್ಷನ್ ತಗೊಂಡಿಲ್ಲ, ಏನೂ ಮಾಡಲೇ ಇಲ್ಲ. 7ನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಉದ್ದೇಶ ಏನಪ್ಪ ಅಂದರೆ, ಈ ಅಟ್ರಾಸಿಟಿ ಕೇಸ್ಗಳಿಂದ ಸಿಗುವಂಥ ನ್ಯಾಯ ಸಿಗಲೇಬಾರ್ದು ಅಂತ ಉದ್ದೇಶನ, ಅಥವಾ ಈ ಕಾಂಗ್ರೆಸ್ ಗೌರ್ಮೆಂಟು ಈ ದಲಿತರನ್ನ ನಾವು ದಲಿತರು, ನಾವು ದಲಿತರು ಅಂತ ಹೇಳ್ಕೊಂಡು ನಾಶ ಮಾಡುವಂಥ ಕ್ರಮನ ಗೊತ್ತಾಗ್ತಾ ಇಲ್ಲ. ಇಂಥ ಒಂದು ಕ್ರಮದಿಂದ ಸಾಕಷ್ಟು ಕಡೆ ನಾವು ಈ ಅಟ್ರಾಸಿಟಿ ಕೇಸ್ಗಳಿಂದ ಸಿಗ್ತಾ ಇದ್ದಂತಹ ನ್ಯಾಯ ಏನಿದೆ, ಈ ನ್ಯಾಯದಿಂದ ನಮ್ಮ ಜನಕ್ಕೆ ವಂಚನೆ ಆಗಿದೆ. ಇದ್ರ ಬಗ್ಗೆ ಸಾಕಷ್ಟು ದೊಡ್ಡ ಚಿಂತನೆಗಳು ನಡೀತಾ ಇದ್ದಾವೆ. ನಾವು ವಿಚಾರಗೋಷ್ಠಿಗಳನ್ನು ಸಹ ಮಾಡಬೇಕು. ಮುಂದೆ ಏನು ಈ ಈ ಈ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಾಗ್ಬೋದು ಅಥವಾ ಗೃಹಮಂತ್ರಿಗಳಾಗ್ಬೋದು, ಅವರ ಗಮನಕ್ಕೆ ತಂದು ಈ ಕಾನೂನಾತ್ಮಕ ಏನು ತೊಡಕುಗಳಿದ್ದಾವೆ, ತಾಂತ್ರಿಕ ತೊಡಕುಗಳು, ಈ ತೊಡಕುಗಳನ್ನ ಆದಷ್ಟು ಬೇಗ ನಿವಾರಣೆ ಮಾಡಿ ಜನರಿಗೆ ಕಾನೂನು ರೀತಿ ಒಂದು ನ್ಯಾಯ ಸಿಗಂಗಾಗಬೇಕು.
ಎಲ್ಲ ಕಡೆ ಜಾತಿ ನಿಂದನೆ ಮಾಡ್ತಾ ಇದ್ದಾರೆ. ಇವತ್ತು ಜಾತಿ ನಿಂದನೆ ಅಂತಂದರೆ ನಮ್ಮ ಬಾಬಾ ಸಾಹೇಬರು ಹಕ್ಕಲ್ಲಿ ತಿನ್ಕೊಂಡು ಬಿದ್ದಿದ್ದಾರೆ ಎಲ್ಲರೂ. ಇವತ್ತು ನನ್ನ ತಂದೆ ಏನು ಕೊಟ್ಟಿದ್ರೆ ಆ ಭಿಕ್ಷದಲ್ಲೇ ಶಾಲೆ ನಡೆಸ್ತಿರೋದವರು. ಅಂತಂದ್ಮೇಲೆ ಇವತ್ತು ಅವ್ರ ಮನೆಗೆ ಹೆಣ್ಮಗಳು ಹೋಗಿದ್ದಾಳೆ ಅಂದರೆ ಅವ್ರ ಮನೆಗೆ ಯಾರು ದಿಕ್ಕು? ಒಬ್ಬ ದಲಿತರ ಮಗಳು, ಆ ದಲಿತರ ಮಗಳ ಮೇಲೆ ಬೇಕಾಗಿತ್ತ? ದಲಿತರ ಮಗಳು ಅಂತೇಳಿ ದೌರ್ಜನ್ಯ ಮಾಡಿ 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 ಆ ಯಮ್ಮನಿಗೆ ಮಾನಸಿಕವಾಗಿ ಹಿಂಸೆ ಕೊಟ್ಟು ಈಗ ಅವರೇ ಬಿದ್ದಿದ್ದಾರೆ ಅನ್ನೋಣ ಅಥವಾ ಅವರೇ ಹೋಗಿ ತಳ್ಳಿದ್ದಾರೆ ಅನ್ನೋಣ ಅವ್ರ ಕಡೆಯವರು. ಈಗ ನನ್ನ ಅನಿಸಿಕೆನಲ್ಲಿ, ನನ್ನ ಜಾತಿ ಭೇದದಲ್ಲಿ ನನ್ನ ಕಡೆ ಅವ್ರ ಕಡೆ ಹೋಗಿ ತಳ್ಳಿದಾರೆ ಅಂತ ನನ್ನ ಅನಿಸಿಕೆ. ನಾವು ಯಾರು ಅಂತ ಹೇಳೋಣ, ಅವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ನಾವು ಕೇಳ್ತಾ ಇರೋದು. ಇವತ್ತು ಅವ್ರಿಗೆ ಯಾರಿಗೂ ಇಲ್ಲ ಅಂತ ತಿಳ್ಕೊಂಬೇಡಿ, ನಾವೆಲ್ಲರೂ ಇದೀವಿ. ಭೀಮನ್ ಮಕ್ಳು, ಅವ್ರ ಹಿಂದೆ ಪಡೆನೇ ಇದೆ.